ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಬಹಳ ದಿನಗಳ ಕನಸನ್ನ ನನಸು ಮಾಡುವ ದಿನ, ಅವಕಾಶಗಳು ಪುಷ್ಕಲವಾಗಿ ಲಭಿಸುತ್ತವೆ. ವೃಷಭ ರಾಶಿ. ಕಾಲಕಾಲಕ್ಕೆ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳೋದು ಉತ್ತಮ, ಆರೋಗ್ಯದ ಕಡೆ ಜೋಪಾನ. ಮಿಥುನ ರಾಶಿ. ಸಮಾಜದಲ್ಲಿ ಕೀರ್ತಿ ಗೌರವ ಸಿಗುತ್ತದೆ, ಮಾನಸಿಕ ಒತ್ತಡ ನಿಯಂತ್ರಿಸಲು ಧ್ಯಾನ ಮಾಡಿ. ಕಟಕ ರಾಶಿ. ಕಷ್ಟದ ಕೆಲಸ ಇಷ್ಟದಿಂದ ಮಾಡಿದ್ರೆ ಉತ್ತಮ ಫಲಿತ ಹೊಂದಬಹುದು, ಮನಸ್ಸು ಸಮಾಧಾನದಿಂದ ಇರುವಂತಹ ದಿನ. ಸಿಂಹರಾಶಿ. ಮದುವೆ ಸಲುವಾಗಿ ವಸ್ತ್ರಾಭರಣ ಖರೀದಿ ಮಾಡುತ್ತೀರಿ. ಕನ್ಯಾ ರಾಶಿ. ಹತ್ತಿರದ ಸ್ನೇಹಿತರಿಂದಲೇ ನಿಮಗೆ ನಿಮ್ಮ ಬಗ್ಗೆ ಕೆಟ್ಟ ಮಾತುಗಳು ಕೇಳಿಬರುತ್ತವೆ. ತುಲಾ ರಾಶಿ. ವ್ಯವಹಾರದಲ್ಲಿ ಮೂರನೇ ವ್ಯಕ್ತಿಯವರ ಆಗಮನದಿಂದ ಅಪಾಯ ಹೆಚ್ಚಾಗುತ್ತೆ. ವೃಶ್ಚಿಕ ರಾಶಿ. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಇರುತ್ತದೆ, ಕೆಟ್ಟ ಆಲೋಚನೆಗಳು ಮಾತ್ರ ಬೇಡ. ಧನುಸ್ ರಾಶಿ. ಯಾರದ್ದೋ ಮಾತು ಕೇಳಿ ನಿಮ್ಮ ಅಮೂಲ್ಯ ಸಮಯ ಹಾಳು ಮಾಡಿಕೊಳ್ಳಲು ಹೋಗಬೇಡಿ. ಮಕರ ರಾಶಿ. ಜವಾಬ್ದಾರಿ ನಿಭಾಯಿಸುವಲ್ಲಿ ಯಶಸ್ವಿಯಾಗುತ್ತೀರಿ, ಚಿಂತೆಗೆ ಅವಕಾಶ ಇಲ್ಲ. ಕುಂಭರಾಶಿ. ವ್ಯವಹಾರದಲ್ಲಿ ಸ್ವಂತ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿರುತ್ತೀರಿ. ಕೊನೆಯದಾಗಿ ಮೀನರಾಶಿ. ವ್ಯಾಪಾರ ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ ಸಾಧಿಸುತ್ತೀರಿ, ಅಧಿಕ ಖರ್ಚು ಇದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.